ಕಣ್ಣು ಆಪರೇಷನ್ ಆಯಿತು. ನೋಡಿ, ಈ ವಿಡಿಯೋ ದಯವಿಟ್ಟು ಶೇರ್ ಮಾಡಿಕೊಡಿ ಇವರ ಫ್ಯಾಮಿಲಿಗೆ. ಅಮ್ಮ ನಮಸ್ಕಾರ,
ಹ್ಞೂ ಹ್ಞೂ
ಏನು ಹೆಸರು?
ಹೆಣ್ಮಕ್ಳು.
ಹನುಮಕ್ಕ.
ಹ್ಞೂ
ಯಾವೂರು?
ಮಂಜುನಾಥ ನಗರ.
ಹಾ, ಮಂಜುನಾಥ್ ನಗರ.
ಮಂಜುನಾಥ ನಗರ. ಹ್ಞೂ Biscuit factory.
ಎಲ್ಲಿ ಬರುತ್ತೆ? Biscuit factory, Parle-G factory ಹತ್ರ.
ಹಾಂ.
ಯಾರಿದ್ದಾರಲ್ಲಿ?
ಅಲ್ಲಿ ಅಕ್ಕ ಅವಳೆ, ಮಾವ ಅಕ್ಕ.
ಆಮೇಲೆ ಹಾ,
ಅಲ್ಲಿ ನಂದೊಂದು ಸೈಟ್ ಇದೆ.
ಅವ್ರ ಹೆಸರು?
ಸಾಕಮ್ಮ.
ಸಾಕಮ್ಮ.
ಹ್ಞೂ.
ಈಗೇನು ಬಂದು ಅವರೇನ ಕಣ್ಣು ಆಪರೇಷನ್ ಮಾಡಿಸಿದ್ದು?
ಅಲ್ಲ, ನೀನು.
ಯಾರು ಮಾಡಿಸಿದ್ರು? ಹೌದಾ, ದೇವ್ರು ಒಳ್ಳೇದು ಮಾಡಲಿ. ನೋಡಿ ಸ್ನೇಹಿತರೆ, ಇವ್ರ ಫ್ಯಾಮಿಲಿ ಇದ್ದಾರಂತೆ ಮಂಜುನಾಥ ನಗರದಲ್ಲಿ, ಪಾರ್ಲೆಜಿ ಫ್ಯಾಕ್ಟ್ರಿ ಇದೆಯಲ್ಲ ಅಲ್ಲಿ. ನೋಡಿ ಏನು ಮಾಡ್ತೀರಾ, ಈ ಥರ ಫ್ಯಾಮಿಲಿಗಳು ರೋಡಲ್ಲಿ ಬಿಟ್ಬಿಟ್ಟು ಹೋದರೆ ಯಾರು ತಾನೇ ಯೋಚನೆ ಮಾಡಿ ಸ್ನೇಹಿತರೆ, ತುಂಬ ಮನ್ಸಿಗೆ ನೋವಾಗುತ್ತೆ. ನಮ್ಮ ಆಶ್ರಮದಲ್ಲಿ ಇವರು ಇದ್ದರು, ಯಾರೋ ಒಂದು ತಾಯಿ ಹೆಣ್ಮಗಳು ಕರ್ಕೊಬಂದು ಸೇರಿಸಿದ್ರು, ಸ್ಟೇಷನ್ ಲೆಟ್ರ್ ಮಾಡಿ. ಸ್ನೇಹಿತರೆ, ಈಗ ನಾವು ನೋಡ್ಕೊಂಡು ಹೋಗ್ತಾ ಇದೀವಿ. ತಾಯಿಗೆ ಕಣ್ಣು ಕಾಣ್ತಿರ್ಲಿಲ್ಲ, ಕಾಯಿಗೆ ತಾಯಿಗೆ ಕರ್ಕೊಬಂದು ಆಸ್ಪತ್ರೆ ಸೇರಿಸಿ ಕಣ್ಣು ಆಪ್ರೇಷನ್ ಆಯಿತು. ನೋಡಿ, ನಮ್ಮ ಕೆಲಸ ಈ ಥರ ಇರುತ್ತೆ, ಸಣ್ಣ ಕೆಲಸ. ದಯವಿಟ್ಟು ಸಪೋರ್ಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಯಾಕೆಂದರೆ ನಾವು ವಿಡಿಯೋ ಮಾಡೋದು ಇವರ ಫ್ಯಾಮಿಲಿ ಯಾರಾದರೂ ಬಂದು ಕರ್ಕೊಂಡೋಗ್ಲಿ ಅಂತ. ಈಗಾದರೂ ಕಣ್ಣು ಕಾಣುತ್ತೆ, ಇನ್ಮೇಲೆ ಚೆನ್ನಾಗಿರ್ತಾರೆ. ನೋಡಿ, ನಮ್ಮ ಕೈಯಲ್ಲಾಗಿದ್ದು ಒಂದು ಸಣ್ಣ ಸೇವೆ ಮಾಡಿದ್ವಿ ಸ್ನೇಹಿತರೆ. ಇವರೊಬ್ಬರಿಗೆ ಅಲ್ಲ, ನೋಡ್ಬೋದು, ಇನ್ನೊಬ್ರಿಗೂ ಮಾತಾಡಿಸ್ತೀನಿ. ದಯವಿಟ್ಟು ವಿಡಿಯೋನ ಇನ್ನೊಬ್ರಿಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಆಯ್ತು, ಈ ಮೇಲ್ಗಡೆ ಇದ್ದಿರ್ತಲ್ಲ, ಮೇಲ್ಗಡೆ ಗುಳ್ಳೆ ಥರ ಅದು ತೆಗಿಸಿದ್ರು, ಸಿಗ್ಲಿಲ್ಲ. ಗೀತಮ್ಮ,
ಅಣ್ಣ.
ಕಣ್ಣೀರು ಒರೆಸ್ಕೊಂತ ಇದೆಯಾ, ಉಜ್ಕೊಂತ ಇದೆಯಾ?
ಹೌದಣ್ಣ, ಕಣ್ಣು ಬಿಡಕ್ಕಾಗ್ತದೆ, ತಲೆನೋವು ಜಾಸ್ತಿ.
ಸ್ನೇಹಿತರೆ, ಇವ್ರಿಗೆ ಇಲ್ಲಿ ಕಣ್ರೆಪ್ಪೆ ಮೇಲೆ ಇದಿತ್ತು ಈ ಥರ, ಅದನ್ನ ಆಪ್ರೇಷನ್ ಆಯ್ತು. ಎರಡು ಗುಗ್ಗೆ ಥರ ಇತ್ತು, ಆಪ್ರೇಷನ್ ಆಯ್ತು ಈ ತಾಯಿಗೆ. ಏನ್ ಅನ್ಸೈತಮ್ಮ?
ಅಣ್ಣ, ಅದ್ ದೇವರಿಗೆಲ್ಲ thanks, ನಿಮಗೂ thanks ಅಣ್ಣ. ನನಗೆ ಕಣ್ಣು ಬಿಡೋಕ್ಕಾಗ್ತಿರ್ಲಿಲ್ಲ, ಹೆಂಗ ಗಂಗಾಧರಣ್ಣ ಕರ್ಕೊಂಬಂದು ನನಗೆ ಕಣ್ಣು ಆಪ್ರೇಷನ್ ಮಾಡ್ಸಣ್ಣ.
ನೋಡಿ
ಎಲ್ಲ ಗಂಗಾಧರಣ್ಣನೇ ನೋಡ್ತಾ ಇದೆ, ಹಿಂದೆ ಮುಂದೆ ಕಷ್ಟ ಸುಖ ಎಲ್ಲ ಗಂಗಾಧರಣ್ಣನೇ ನೋಡ್ತಾ ಇರೋದು.
ನೋಡಿ, ಏನ್ ಈಗ ನಿಮ್ ಫ್ಯಾಮಿಲಿ ಯಾರು ಬರ್ಲೇ ಇಲ್ವಲ್ಲ ಒಂದಿನಕ್ಕೆ ಆಶ್ರಮದ ಹತ್ರ?
ಇಲ್ಲ, ನಾನ್ ನಾನ್ ಬೇಡ, ನನ್ನ ವಸ್ತು ಬೇಕು ಅವ್ರಿಗೆ.
ಯಾಕೆ?
ನಾನು ವಸ್ತು ಕೊಡ್ಲಿ ಕೊಡ್ಲಿ ಬರ್ತಾರಂತೆ.
ಹ್ಮ್ ನೋಡಿ ಸ್ನೇಹಿತರೆ, ಈಗ ಈಗ ನೋಡಿ, ಈ ಊಟ ಊಟ ಬಂತು ನೋಡಿ, ಅಣ್ಣರು ಊಟ ಕೊಡ್ತವ್ರೆ.
ಏನ್ ಸಮಾಚಾರ?
ಹಣ್ಮಕ್ಕ ಸ್ವಲ್ಪ ತಿನ್ನು.
ಕಣ್ಣು ಆಪರೇಷನ್ ಆಯ್ತು, ಏನ್ ಅನಿಸ್ತೈತೆ?
ಆಯ್ತಣ್ಣ, ತುಂಬ ಖುಷಿ ಆಯ್ತು. ತೆಗೆಯೋ ಕಾಲು ಮುಟ್ಬೇಡಿ ದಯವಿಟ್ಟು.
ಹ್ಮ್ ಎಲ್ಲಿ ಎಲ್ಲಿ ಇದು ಸ್ವಲ್ಪ ಇಳಿಬೇಕಂತ ಊಟ ಮಾಡಕ್ಕೆ.
ಹ್ಞೂ ಇಲ್ಲೇ ಇಸ್ಕೊಂಡು ತಿನ್ನೋಣ.
ನೋಡಿ ಸ್ನೇಹಿತರೆ, ಏನ್ ನಿಮ್ಮ ಹೆಸರು?
ನನ್ನ ಹೆಸರು ತಿಮ್ಮಯ್ಯ ಅಂತ.
ತಿಮ್ಮಯ್ಯ.
ಹ್ಞೂ
ಕಣ್ಣು ಆಪರೇಷನ್ ಹಂಗ ಹಿಂಗ ಮಾಡಿಸ್ಕೊಂಬಿಟ್ರಿ.
ಹ್ಞೂ ಮಾಡಿಸೋಣ.
ಜನ ಜನಸೇವಕ ಆಶ್ರಮದಿಂದ ಬಂದು ಏನ್ ಅನಿಸ್ತೈತೆ?
ಹೌದಣ್ಣ ಹೌದಣ್ಣ, ನಂಗೆ ತುಂಬ ಖುಷಿ ಆಗ್ತಾ ಇದೆ.
ಹ್ಮ್
ನಾನು ಗಂಗಾಧರ ನಾಯಕರ ಜೊತೆ ಸೇರಿಕೊಂಡು ಸಣ್ಣ ಪುಟ್ಟ ಸೇವೆ ಮಾಡ್ಕೊಂಡು ಹೋಗ್ತಾ ಇದ್ದೆ.
ಹ್ಮ್ ಹ್ಮ್
ಅವ್ರಿಗೆ ಅವ್ರ ಹೆಂಡತಿ ಮಕ್ಕಳಿಗೆಲ್ಲ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಚೆನ್ನಾಗಿ ಕಾಪಾಡಲಿ. ನನ್ನ ಜೀವ ಇರೋವರೆಗೂ ಸಣ್ಣ ಪುಟ್ಟ ಸೇವೆ ಮಾಡ್ಕೊಂಡು ಅವ್ರ ಜೊತೆನೇ ಇದ್ದು ನಾನು ಸಾಯೋವರೆಗೂ ಅವ್ರ ಜೊತೆನೇ ಇರ್ತೀನಿ, ಎಲ್ಲೂ ಹೋಗಲ್ಲ ನಾನು.
ನೋಡಿ,
ಇದಂತೂ ಹೇಳ್ಬಲ್ಲೆ.
ಯಾಕಂದ್ರೆ ಮೂರು ಜನ ಕರ್ಕೊಬಂದ್ವಿ, ಕಣ್ಣು ಆಪರೇಷನ್ ಆಯ್ತು, ನಮಗೂ ಖುಷಿ. ಯಾಕಂದ್ರೆ ದಯವಿಟ್ಟು ಸಪೋರ್ಟ್ ಮಾಡಿ ಈ ವಿಡಿಯೋ, ದಯವಿಟ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಮಸ್ಕಾರ. ಫಾಲೋ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ. ಬನ್ನಿ ಊಟ ಮಾಡಿ ಅಪ್ಪ, ಬನ್ನಿ. ನೋಡಿ ನಮ್ಮ ಹರೀಶ್ ಅಣ್ಣನವರು,
ಮಧ್ಯಾಹ್ನ ಎಲ್ಲ ನೀವು ಕೆಳಗಡೆ ಹೋಗಿದ್ರಂತೆ, ಹಂಗ ಹೋಗ್ಬಾರ್ದು, ಇಲ್ಲೇ ತಂದ್ಕೊಡ್ತಾರ ತಾನೆ ಇವ್ರಿಗೆ.
ಇವರೆಲ್ಲ ಇನ್ನೊಂದು ಆಶ್ರಮದವರು ಸ್ನೇಹಿತರೆ. ನಮ್ಮ ಆಶ್ರಮದಲ್ಲಿ ಮೂರು ಜನ, ಇನ್ನೊಂದು ಆಶ್ರಮ ಜನಸಂಕಲ್ಪ ಆಶ್ರಮದವರು. ನೋಡಿ ಈ ತರ ನಮ್ಮ ಆಶ್ರಮದಲ್ಲಿ ಮೂರು ಜನ. ಹರೀಶ್ ಅಣ್ಣನ ಅವ್ರು ಕರ್ಕೊಂಡ್ ಬಂದಿದ್ದಾರೆ. ಯಾರಿಗೆ? ಹನ್ಮಕ್ಕಂಗ್ ಬೇಡವಾ?
ಉಣ್ಲಿಲ್ಲ ಅಂದ್ರೆ ರಾತ್ರಿ ತಲೆ ತಿರುಗ್ತೈತೆ.
ಹನ್ಮಕ್ಕ ಸ್ವಲ್ಪ ಊಟ ಮಾಡು.
ಇನ್ನೇನು ಬೇಡ.
ಏ ಸ್ವಲ್ಪ ಊಟ ಮಾಡು.
ನನ್ನ ಮೂರು ಮಕ್ಕಳು
ಆ ಕಡೆ ಬಗ್ಬೇಡ, ಆ ಕಡೆ ಬಗ್ಬೇಡ ತಾಯಿ, ನಮ್ಮ ಅವ್ವ ಆ ಕಡೆ ಬಗ್ಬೇಡ.
ಬೇಡ. ನೀನು ಸಾಯೋರ್ಗು ನೀನು ಬೇಡ.
ಅಲ್ಲಲ್ಲ ಅಲ್ಲ, ಊಟ ಬೇಡ ಆಯ್ತು, ಆ ಕಡೆ ಬಗ್ಬೇಡ, ಕೆಳಕ್ಕೆ ಹಿಂದ್ಗಡೆಗೆ ಊಟ ಮಾಡು ಒಂದ್ ಸ್ವಲ್ಪ.
ಇಲ್ಲ ಇಲ್ಲ, ಬಗ್ಗಲ್ಲ. ಇಷ್ಟೇ ಬೇಡ ಕಣೆ.
ಏಕೆ?
ಇದು ಉಂಟಿರ್ಲಿ.
ಓಕೆ, thank you ಸ್ನೇಹಿತರೆ, ನಮಸ್ಕಾರ. ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ, ಸಪೋರ್ಟ್ ಮಾಡಿ.